ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನವೆಂಬರ್ ಹತ್ತು ದೆಹಲಿಯ ಕೆಂಪು ಕೋಟೆಯ ಬಳಿ ನಡೆದ ಕಾರು ಸ್ಫೋಟದ ದೃಶ್ಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇದರಲ್ಲಿ ಹದಿಮೂರು ಅಮಾಯಕರು ಪ್ರಾಣ ಕಳ್ಕೊಂಡ್ರು. ಆದ್ರೆ ಈ ಘಟನೆ ಕೇವಲ ಒಂದು ಟ್ರೇಲರ್ ಮಾತ್ರ ಆಗಿತ್ತು ಅಂದ್ರೆ ನೀವು ನಂಬ್ತೀರಾ? ಹೌದು, ಉಗ್ರರ ಅಸಲಿ ಪ್ಲಾನ್ ಇದ್ದಿದ್ದು ಡಿಸೆಂಬರ್ ಆರಕ್ಕೆ, ಬಾಬರಿ ಮಸೀದಿ ಧ್ವಂಸದ ದಿನ. ಅಂದಿನ ಕಾರ್ಯಾಚರಣೆಗೆ ದೆಹಲಿ ಸೇರಿದಂತೆ ನಾಲ್ಕು ಪ್ರಮುಖ ನಗರಗಳನ್ನ ಇವರು ಆಯ್ಕೆ ಮಾಡಿಕೊಂಡಿದ್ರು. ಈ ನಗರಗಳಲ್ಲಿ ಬರೋಬ್ಬರಿ ಮೂವತ್ತೆರಡು ಕಾರ್ಗಳನ್ನ ಸ್ಫೋಟಿಸಿ ರಕ್ತ ದೋಕುಳಿ ಹರಿಸಲು ಈ Doctor Module ಸಜ್ಜಾಗಿತ್ತು. ಆದ್ರೆ ದೇಶದ ಪುಣ್ಯ ಎಂಬಂತೆ ಈ ಮಹಾಸ್ಫೋಟದ ಸರಮಾಲೆಯನ್ನು ತಡೆದಿದ್ದು ಒಬ್ಬರು ಚಾಣಾಕ್ಷ ಐಪಿಎಸ್ ಅಧಿಕಾರಿ. ವಿಶೇಷ ಅಂದ್ರೆ ಅವರು ಕೂಡ ಓರ್ವ ವೈದ್ಯ. ಒಂದೆಡೆ ಸ್ಟೆಥಾಸ್ಕೋಪ್ ಹಿಡಿದು ಜನರ ಪ್ರಾಣ ಉಳಿಸಬೇಕಿದ್ದ ವೈದ್ಯರೇ ಉಗ್ರರಾಗಿ ಬದಲಾಗಿದ್ರೆ, ಮತ್ತೊಂದೆಡೆ ಅದೇ ಸ್ಟೆಥಾಸ್ಕೋಪ್ ಬದಿಗಿಟ್ಟು ಗನ್ ಹಿಡಿದ ಖಾಕಿದಾರಿಯೊಬ್ರು ದೇಶ ಕಾಯಲು ನಿಂತಿದ್ರು. ಅವರೇ ಶ್ರೀನಗರದ S S P doctor G V Sundeep Chakravarthy. ಕೇವಲ ಒಂದು ಗೋಡೆ ಪೋಸ್ಟರ್ನ ಜಾಡು ಹಿಡಿದು ವೈದ್ಯರೇ ತುಂಬಿದ್ದ ಭಯಾನಕ ಉಗ್ರರ ಜಾಲವನ್ನ ಇವರು ಭೇದಿಸಿದ ಕತೆ ಯಾವುದೇ ಥ್ರಿಲ್ಲರ್ ಸಿನಿಮಾಗಿಂತ ಕಡಿಮೆ ಇಲ್ಲ. ಬನ್ನಿ, ಈ ರೋಚಕ ಕಾರ್ಯಾಚರಣೆಯ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ಕಥೆ ಶುರುವಾಗೋದು ಅಕ್ಟೋಬರ್ ಹದಿನೇಳರಂದು ಕಾಶ್ಮೀರದ ನೌಗಾಮ್ ಎಂಬಲ್ಲಿನ ಗೋಡೆಗಳ ಮೇಲೆ ರಾತ್ರೋರಾತ್ರಿ ಕೆಲವು ಪೋಸ್ಟರ್ಗಳು ಪ್ರತ್ಯಕ್ಷವಾಗಿದ್ವು. ಮೇಲ್ನೋಟಕ್ಕೆ ಇವು ಸಾಮಾನ್ಯ ಬೆದರಿಕೆ ಪೋಸ್ಟರ್ಗಳಂತೆ ಕಂಡ್ರು ಅದರಲ್ಲಿದ್ದ ಒಕ್ಕಣೆ ಗಂಭೀರವಾಗಿತ್ತು. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಹೆಸರಿನಲ್ಲಿ ಭಾರತೀಯರಿಗೆ ಯಾರು ಆಶ್ರಯ ನೀಡ್ತಾರೋ ಅವರಿಗೆ ಉಳಿಗಾಲವಿಲ್ಲ, ಇದು ಶರಿಯಾ ಕಾನೂನಿಗೆ ವಿರುದ್ಧ ಅಂತ ಬರೆಯಲಾಗಿತ್ತು. ಸಾಮಾನ್ಯವಾಗಿ ಇಂಥ ಪೋಸ್ಟರ್ಗಳನ್ನ ಜನರು ಅಥವಾ ಪೊಲೀಸರು ನಿರ್ಲಕ್ಷಿಸೋದು ಉಂಟು. ಆದ್ರೆ ಡಾಕ್ಟರ್ ಸುಂದೀಪ್ ಚಕ್ರವರ್ತಿ ಹಾಗೆ ಮಾಡಲಿಲ್ಲ. ಅವರಲ್ಲಿದ್ದ ಆಪರೇಷನ್ ಸ್ಪೆಷಲಿಸ್ಟ್ ಕೂಡ್ಲೇ ಎಚ್ಚೆತ್ತುಕೊಂಡ. ತಕ್ಷಣವೇ ಯುಎಪಿಎ ಅಡಿಯಲ್ಲಿ ಕೇಸ್ ದಾಖಲಿಸಿ ಇಡೀ ಏರಿಯಾದ ಸಿಸಿಟಿವಿಗಳನ್ನ ಜಾಲಾಡಿದ್ರು. ಆಗ ಸಿಕ್ಕಿದ್ರು ನೋಡಿ ಮೂವರು ಶಂಕಿತರು. ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ನಡೆಸಿದಾಗ ಇವರು ಬಾಯ್ಬಿಟ್ಟ ಹೆಸರು ಮೌಲ್ವಿ ಇರ್ಫಾನ್ ಅಹ್ಮದ್. ಈತನ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಕಾದಿತ್ತು ಭಾರೀ ಶಾಕ್. ಯಾಕಂದ್ರೆ ಇದು ಅನಕ್ಷರಸ್ಥ ಯುವಕರ ಕೆಲಸವಾಗಿರ್ಲಿಲ್ಲ, ಇದೊಂದು ಸುಶಿಕ್ಷಿತ ಹೈ ಪ್ರೊಫೈಲ್ ವೈಟ್ ಕಾಲರ್ ಉಗ್ರರ ಜಾಲವಾಗಿತ್ತು. ಜಮ್ಮು ಕಾಶ್ಮೀರದಿಂದ ಹರಿಯಾಣದ ಫರೀದಾಬಾದ್ವರೆಗೆ ಈ ನೆಟ್ವರ್ಕ್ ಹಬ್ಬಿತ್ತು. ದಾಳಿ ನಡೆಸಿದಾಗ ಮುಜಮ್ಮಿಲ್ ಅಹ್ಮದ್ ಗನೈ ಸೇರಿದಂತೆ ಹಲವು ಕಾಶ್ಮೀರಿ ವೈದ್ಯರು ಸಿಕ್ಕಿಬಿದ್ರು. ಇವರು ಫರೀದಾಬಾದ್ನ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಲೇ ಸಂಜೆ ಉಗ್ರ ಚಟುವಟಿಕೆ ನಡೆಸ್ತಾ ಇದ್ರು. ಇವರ ಬಳಿ ಸಿಕ್ಕಿದ್ದು ಬರೋಬ್ಬರಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳು. ಹೌದು, ನೀವು ಕೇಳಿಸ್ಕೊಳ್ತಾ ಇರೋದು ನಿಜ. ಸುಮಾರು ಮೂರು ಟನ್ ಹತ್ತಿರವಿರುವಷ್ಟು ಸ್ಫೋಟಕ ಸಾಮಗ್ರಿಗಳನ್ನ ಇವರು ಶೇಖರಿಸಿಟ್ಟಿದ್ರು.
ಸ್ನೇಹಿತರೆ, ಈ ಉಗ್ರರ ಅಸಲಿ ಟಾರ್ಗೆಟ್ ಇದ್ದಿದ್ದು ಡಿಸೆಂಬರ್ ಆರು. ಬಾಬ್ರಿ ಮಸೀದಿ ಧ್ವಂಸವಾದ ದಿನದಂದೇ ದೇಶದ ಮೇಲೆ ಸೇಡು ತೀರಿಸಿಕೊಳ್ಳಲು ಇವರು ತಯಾರಾಗಿದ್ರು. ಅದಕ್ಕಾಗಿ ಇವರು ರೂಪಿಸಿದ ಪ್ಲಾನ್ ಕೇಳಿದ್ರೆ ಎದೆ ಜಲ್ಲನ್ನುತ್ತೆ. ಬರೋಬ್ಬರಿ ಮೂವತ್ತೆರಡು ಕಾರ್ಗಳು, Maruti Brezza, Swift Dzire, Ford EcoSport ಮತ್ತು ಸ್ಫೋಟಗೊಂಡ I twenty ಸೇರಿದಂತೆ ಮೂವತ್ತೆರಡು ಹಳೆಯ ಕಾರುಗಳನ್ನು ಇವರು ಖರೀದಿಸಿದ್ರು. ಹಳೆಯ ಕಾರುಗಳಾದ್ರೆ ಪತ್ತೆ ಹಚ್ಚೋದು ಕಷ್ಟ ಅನ್ನೋದು ಇವರ ಲೆಕ್ಕಾಚಾರ ಆಗಿತ್ತು. ಡಾಕ್ಟರ್ ಉಮರ್ ನಬಿ, ಡಾಕ್ಟರ್ ಆದಿಲ್ ಮತ್ತು ಡಾಕ್ಟರ್ ಮುಜಮಿಲ್ ಎಂಬ ಈ ಮೂವರು ವೈದ್ಯರೇ ಇದರ ಮಾಸ್ಟರ್ ಮೈಂಡ್ಸ್. ಇವರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಫಂಡಿಂಗ್ ಕೂಡ ಬಂದಿತ್ತು. ಗುರುಗಾಂವ್ ಮತ್ತು ನುಹ್ ಪ್ರದೇಶದಿಂದ ಬಾಂಬ್ ತಯಾರಿಸಲು ಬರೋಬ್ಬರಿ ಇಪ್ಪತ್ತು ಕ್ವಿಂಟಾಲ್ ಎನ್ಪಿಕೆ ರಸಗೊಬ್ಬರವನ್ನ ಖರೀದಿಸಿದ್ರು. ಅದರಲ್ಲಿರುವ ಅಮೋನಿಯಂ ನೈಟ್ರೇಟ್ ಬಳಸಿ ಭೀಕರ ಬಾಂಬ್ ತಯಾರಿಸೋದು ಇವರ ಪ್ಲಾನ್ ಆಗಿತ್ತು. ಇಷ್ಟೊಂದು ದೊಡ್ಡ ಸ್ಪಷ್ಟ ಪ್ಲಾನ್ ವಿಫಲವಾಗೋದಿಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಮ್ಮ hero doctor G V Sundeep Chakravarthy. October ಹದಿನೇಳರಂದು ಆ ಪೋಸ್ಟರ್ಗಳ ಹಿಂದಿನ ಸತ್ಯವನ್ನ ಇವರು ಭೇದಿಸದೆ ಹೋಗಿದ್ರೆ ಡಿಸೆಂಬರ್ ಆರು ಭಾರತದ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನವಾಗ್ತಾ ಇತ್ತು. ಸುಂದೀಪ್ ಅವರ ಟೀಮ್ ಫರೀದಾಬಾದ್ ಲಿಂಕ್ ಪತ್ತೆ ಹಚ್ಚಿ ದಾಳಿ ನಡೆಸ್ತಾ ಇದ್ದಂತೆ ಇತ್ತ ದೆಹಲಿಯಲ್ಲಿದ್ದ ಮುಖ್ಯ ಆರೋಪಿ ಡಾಕ್ಟರ್ ಉಮರ್ ನಬಿ ಕಂಗಾಲಾದ. ಸಿಗ್ನಲ್ ಆಪ್ ಮೂಲಕ ತನ್ನ ಸಹಚರರು ಸಿಕ್ಕಿಬಿದ್ದ ವಿಷಯ ತಿಳಿದ ಆತ ಡಿಸೆಂಬರ್ ಆರರವರೆಗೆ ಕಾಯದೆ ತಾನು ಸಿಕ್ಕಿಬೀಳುವ ಭರದಲ್ಲಿ ನವೆಂಬರ್ ಹತ್ತರಂದೇ ಬಾಂಬ್ ಸ್ಫೋಟಿಸಲು ನಿರ್ಧರಿಸಿದ. ಕೆಂಪುಕೋಟೆ ಬಳಿ I twenty car ಸ್ಫೋಟವಾದಾಗ ಅದರಲ್ಲಿದ್ದಿದ್ದು ಸ್ವತಃ ಡಾಕ್ಟರ್ ಉಮರ್ ನಬಿ. ಡಿಎನ್ಎ ಪರೀಕ್ಷೆಯಿಂದ ಈ ವಿಚಾರ ಈಗ ದೃಢಪಟ್ಟಿದೆ. ಅಂದು ಆತ ಪ್ಯಾನಿಕ್ ಆಗಿ ಸ್ಫೋಟಿಸದೇ ಇದ್ದಿದ್ರೆ ಡಿಸೆಂಬರ್ ಆರರಂದು ಎಂಟು ಜನ ಉಗ್ರರು ಎರಡೆರಡು ಗುಂಪುಗಳಾಗಿ ನಾಲ್ಕು ನಗರಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿ ರಕ್ತದ ಹೊಳೆಯನ್ನೇ ಹರಿಸ್ತಾ ಇದ್ರು. ಹದಿಮೂರು ಜನರ ಸಾವು ನಮಗೆ ನೋವು ತಂದಿದೆ ನಿಜ, ಆದ್ರೆ ಸಾವಿರಾರು ಜನರ ಪ್ರಾಣ ಉಳಿದಿದೆ. ಇಷ್ಟೆಲ್ಲ ಸಾಹಸ ಮಾಡಿದ ಈ ಅಧಿಕಾರಿ ಡಾಕ್ಟರ್ ಸುಂದೀಪ್ ಮೂಲತಃ ಆಂಧ್ರ ಪ್ರದೇಶದ ಕರ್ನೂಲ್ನವರು. ಇವರ ತಂದೆ ತಾಯಿ ಇಬ್ಬರು ವೈದ್ಯರು, ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದವರು. ತಾವು ಕೂಡ ಕರ್ನೂಲ್ ಮೆಡಿಕಲ್ ಕಾಲೇಜಿನಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಎಂಬಿಬಿಎಸ್ ಮುಗಿಸಿ ವೈದ್ಯರಾಗಿದ್ರು. ಆದರೆ ದೇಶ ಸೇವೆಯ ಹಂಬಲ ಅವರನ್ನ ಐಪಿಎಸ್ ಕಡೆಗೆ ಸೆಳೆಯಿತು. ಎರಡು ಸಾವಿರದ ಹದಿನಾಲ್ಕರ ಬ್ಯಾಚ್ನ ಅಧಿಕಾರಿಯಾದ ಇವರು ಕಾಶ್ಮೀರದ ಕುಪ್ವಾರ, ಕುಲ್ಗಾಮ್, ಅನಂತ್ನಾಗ್ನಂಥ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೆಲಸ ಮಾಡಿದ್ದಾರೆ. ಉಗ್ರ ದಮನ ಕಾರ್ಯಾಚರಣೆಗಳಲ್ಲಿ ಇವರು ತೋರಿದ ಧೈರ್ಯಕ್ಕೆ ಬರೋಬ್ಬರಿ ಆರು ಬಾರಿ ರಾಷ್ಟ್ರಪತಿಗಳ ಶೌರ್ಯ ಪದಕ ಇವರ ಮುಡಿಗೇರಿದೆ.
ವೈದ್ಯನಾಗಿದ್ದವನು ಉಗ್ರನಾದ್ರೆ ಏನಾಗುತ್ತೆ ಅನ್ನೋದಕ್ಕೆ ಆ ಉಮರ್ ನಬಿ ಸಾಕ್ಷಿ. ಅದೇ ವೈದ್ಯ ಪೊಲೀಸ್ ಆದ್ರೆ ಎಷ್ಟು ಜನರನ್ನ ಉಳಿಸಬಹುದು ಅನ್ನೋದಕ್ಕೆ ಡಾಕ್ಟರ್ ಸುಂದೀಪ್ ಚಕ್ರವರ್ತಿ ಸಾಕ್ಷಿ. ಒಂದು ಚಿಕ್ಕ ಪೋಸ್ಟರ್ನ ಜಾಡು ಹಿಡಿದು ದೇಶವನ್ನೇ ಬೆಚ್ಚಿ ಬೀಳಿಸಬಹುದಾಗಿದ್ದ ಉಗ್ರರ ಜಾಲವನ್ನ ಭೇದಿಸಿದ ಈ ಡಾಕ್ಟರ್ ಕಾಪ್ಗೆ ನಮ್ಮದೊಂದು ಸೆಲ್ಯೂಟ್ ಇರಲೇಬೇಕು. ಸ್ನೇಹಿತರೆ, ಈ ರೋಚಕ ಕಾರ್ಯಾಚರಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.